ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಆರೋಗ್ಯದ ಸಮಸ್ಯೆಗಳನ್ನು ತಡೆಗಟ್ಟೋದು ಹೇಗೆ? ಕಣ್ಣಿಗೆ ಹಲವಾರು ಸಮಸ್ಯೆಗಳು ಬರ್ತವೆ. Cataract, glaucoma, conjunctivitis, retinal detachment, colour blindness, night blindness, short sight, long sight, ಹೀಗೆ ಹಲವಾರು ಕಣ್ಣಿನ ಆರೋಗ್ಯದ ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ಅಂತೂ ತುಂಬ ಹೆಚ್ಚಾಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಏನು ಅಂದರೆ ನಮ್ಮ ಆಹಾರ. ಆಹಾರದಲ್ಲಿ ಹೆಚ್ಚು ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ಬೇಕರಿ ಪದಾರ್ಥಗಳು, chocolate, bread, biscuit, ice cream ಎಲ್ಲವಗಳ ದುಷ್ಪ್ರಭಾವದಿಂದ, ದುಷ್ಪರಿಣಾಮದಿಂದ ಹೆಚ್ಚು ಈ ಸಮಸ್ಯೆಗಳು ಸಣ್ಣ ಮಕ್ಕಳಲ್ಲಿ ಕಾಡ್ತಾ ಇದ್ದಾವೆ. ದಯವಿಟ್ಟು ತಂದೆ ತಾಯಿಯರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಇಂತಹ ಒಂದು ಕೆಟ್ಟ ಆಹಾರ ಪದ್ಧತಿಯಿಂದ ತಮ್ಮ ಮಕ್ಕಳನ್ನು ದೂರ ಇಡಿ. ಮತ್ತು ವಯಸ್ಸಾದವರು ಕೆಟ್ಟ ಚಟಗಳು ಅವ್ರಿಗೆ ಏನಂದರೆ ಚಹಾ ಕುಡಿಯೋದು, ಕಾಫಿ ಕುಡಿಯೋದು, ಸರಾಯಿ ಕುಡಿಯೋದು, ಗುಟ್ಕ ತಿನ್ನೋದು, ತಂಬಾಕು ತಿನ್ನೋದು, ಟೈಮ್ ಸರಿಯಾಗಿ ಊಟ ಮಾಡದೇ ಇರೋದು, ಟೈಮ್ ಸರಿಯಾಗಿ ನಿದ್ದೆ ಮಾಡದೇ ಇರೋದು, ಮೊಬೈಲ್ ನೋಡೋದು, TV ನೋಡೋದು, ಇವೆಲ್ಲ ಕಾರಣಗಳಿಂದ ಅವ್ರಿಗೂ ಕೂಡ ಇಂಥ ಕಣ್ಣಿನ ಸಮಸ್ಯೆಗಳು ಬರ್ತಾ ಇದ್ದಾವೆ. ದೊಡ್ಡವರು, ಚಿಕ್ಕವರು ಎಲ್ಲರಿಗೂ ಕೂಡ ಹೆಚ್ಚಾಗಿ ಕಾಡ್ತಾ ಇರ್ತಕ್ಕಂಥ ಈ ಕಣ್ಣಿನ ಸಮಸ್ಯೆಗಳಿಗೆ ಕಾರಣಗಳನ್ನು ನೋಡಿದ್ವಿ. ಇಂತಹ ಕಣ್ಣಿನ ಸಮಸ್ಯೆಗಳು ಬರದಂತೆ ನೋಡ್ಬೇಕಂದ್ರೆ ಏನು ತಪ್ಪು ಮಾಡ್ತಾ ಇದೀವಲ್ಲ ಅದನ್ನು ಸರಿ ಮಾಡ್ಕೊಳ್ಬೇಕು. ಮಕ್ಕಳಿಗೆ ಒಳ್ಳೆಯ ಆಹಾರವನ್ನು ಕೊಡಿ, ಒಳ್ಳೆಯ ಸ್ನ್ಯಾಕ್ಸನ್ನು ಮನೆಯಲ್ಲೇ ಮಾಡಿಕೊಡಿ. ಮೊಳಕೆ ಕಾಳುಗಳನ್ನು ಕುದಿಸಿ ಅದರಲ್ಲಿ ಉಪ್ಪು ಎಲ್ಲ ಒಂದು ನಿಂಬೆ ಹುಳಿಯನ್ನು ಹಿಂಡಿ ರುಚಿಕರವಾಗಿ ಸ್ನ್ಯಾಕ್ಸ್ ಮಾಡಿಕೊಡಿ ಮಕ್ಕಳಿಗೆ. ಬಾಯ್ಲ್ಡು ಸ್ಟೀಮ್ಡ್ ವೆಜಿಟೇಬಲನ್ನು ಸ್ನ್ಯಾಕ್ಸ್ ಥರ ಮಾಡಿಕೊಡಿ. ಮನೆಯಲ್ಲೇ ಒಂದು ಗೋಧಿ ಹಿಟ್ಟಿನಿಂದ ಪಲ್ಯಗಳನ್ನೆಲ್ಲ ಸೇರಿಸಿ ವೆಜ್ ರೋಲ್ ಮಾಡಿಕೊಡಿ. ಮನೇಲೇ ಸಾಧ್ಯ ಆದರೆ ಮಕ್ಕಳಿಗೆ ತುಂಬ ಏನಾದರೆ ಚಕ್ಲಿ, ನಿಪ್ಪಟ್ಟು ಇವುಗಳನ್ನೆಲ್ಲ ಸಾಧ್ಯ ಆದರೆ ಮಾಡಿಕೊಡ್ಲೇಬೇಕು ಮನೆಯಲ್ಲೇ. ಯಾಕಂದರೆ ಹೊರಗಡೆ ಕರೆದಿರ್ತಕ್ಕಂಥ ಎಣ್ಣೆಯಲ್ಲಿ ಭಾಳ ಡೇಂಜರ್ ಅಂಶಗಳು ಇರ್ತವೆ, ಅದು ಕ್ಯಾನ್ಸರ್ ಕೂಡ ಆಗ್ತದೆ. ಯಾಕಂದರೆ ಪದೇ ಪದೇ ಬಿಸಿ ಆಗ್ತಕ್ಕಂಥ ಎಣ್ಣೆನೇ ಪದೇ ಪದೇ ಹೀಟ್ ಮಾಡಿದಾಗ ಅದು ಕಾರ್ಸಿನೋಜೆನಿಕ್ ಆಸಿಡ್ ಆಗಿ ಕನ್ವರ್ಟ್ ಆಗ್ತದೆ. ಅದರಲ್ಲಿ ಕರೆದ ಆಹಾರ ತಿನ್ನೋದ್ರಿಂದ ಕ್ಯಾನ್ಸರ್ ಬರ್ತದೆ ಮಕ್ಕಳಿಗೆ, ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳು ಬರ್ತವೆ ನಮಗೆಲ್ಲ. ಅದಕ್ಕೆ ಕಣ್ಣಿನ ಆರೋಗ್ಯದ ಸಮಸ್ಯೆಗೂ ಕೂಡ ಇವೆಲ್ಲ ಕಾರಣ. ಅದಕ್ಕೆ ಮನೆಯಲ್ಲೇ ತಿಂಡಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ತಿನಿಸುಗಳನ್ನು, ಸ್ವೀಟ್ಸ್ಗಳನ್ನು, ಹಲ್ವಾಗಳನ್ನು, ಕ್ಯಾರೆಟ್ ಹಲ್ವಾ, ಬೀಟ್ರೂಟ್ ಹಲ್ವಾ, ಬೂದು ಕುಂಬಳಕಾಯಿ ಹಲ್ವಾ, ಹೆಸರುಬೇಳೆ ಪಾಯಸ ಇವನ್ನೆಲ್ಲ ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ, ಮಕ್ಕಳ ಭವಿಷ್ಯ ಚೆನ್ನಾಗಿರುತ್ತೆ. ನೀವು ದುಡಿದಿರೋ ದುಡ್ಡು ಮಕ್ಕಳಿಗೆ ಆಸ್ಪತ್ರೆಗೆ ಖರ್ಚು ಮಾಡೋದನ್ನು ಉಳಿಸ್ಬೋದು. ಇಲ್ಲಾಂದರೆ ನಮ್ಮ ಆಶ್ರಮದಲ್ಲಿ ನಾವು ನೋಡ್ತೇವಲ್ಲ, ಪ್ರತಿ ತಿಂಗಳು ಎಷ್ಟು ಜನ ತಂದೆ ತಾಯಂದ್ರು ಮಕ್ಕಳನ್ನ ಕರ್ಕೊಂಬರ್ತಾರಂದರೆ ಚಿಕ್ಕ ವಯಸ್ಸಲ್ಲಿ BP, sugar, kidney problem, heart problem, ಎಂತೆಂಥ ದೊಡ್ಡ ದೊಡ್ಡ ರೋಗಗಳು. ತುಂಬ ಅದನ್ನು ನೋಡಿದ್ರೆ ಬೇಜಾರಾಗ್ತದೆ. ಅದಕ್ಕೆ ಕಣ್ಣಿನ ಸಮಸ್ಯೆ ಬರಲಿಕ್ಕೂ ಇವೆಲ್ಲ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡೇ ಕಾರಣವನ್ನು ನಿಲ್ಲಿಸಿ, ಮಕ್ಕಳಿಗೆ ಕೊಡೋದನ್ನು ನಿಲ್ಲಿಸಿ, ದಯವಿಟ್ಟು ನಿಲ್ಲಿಸಿ. ನೀವು ಕೂಡ ತಿನ್ನಬೇಡಿ, ಯಾಕಂದರೆ ನಿಮ್ಮನ್ನು ನೋಡಿ ಮಕ್ಕಳು ತಿಂತವೆ. ಇವೆಲ್ಲವನ್ನು ನಿಲ್ಲಿಸಿ.
ಮಕ್ಕಳಿಗೆ ಸೊಪ್ಪಿನ ಜ್ಯೂಸು, ತರಕಾರಿ ಜ್ಯೂಸನ್ನು ರೂಢಿ ಮಾಡಿ, ಹಣ್ಣಿನ ಜ್ಯೂಸುಗಳನ್ನು ರೂಢಿ ಮಾಡಿ. ಸಣ್ಣ ಮಕ್ಕಳು ಕಫ ಪ್ರಕೃತಿ ಇರೋರು ಇದ್ದರೆ ಅದನ್ನು ಸೊಪ್ಪು ತರಕಾರಿಗಳನ್ನು ಸೂಪ್ ಮಾಡಿಕೊಡಿ. ಇಲ್ಲಾಂದರೆ ಕಫ ಎಲ್ಲ ನೆಗಡಿ ಅಲರ್ಜಿ ಏನಿಲ್ಲ ಅಂದರೆ ಜ್ಯೂಸ್ ಮಾಡಿಕೊಡಿ. ಜ್ಯೂಸ್ಗೆ ಐಸು ಮತ್ತು ಸಕ್ಕರೆ ಹಾಕಿದ್ರೆ ವಿಷ ಆಗುತ್ತೆ, ಐಸು ಮತ್ತು ಸಕ್ಕರೆಯನ್ನು ಹಾಕಬೇಡಿ. ಹೀಗೆಲ್ಲ ಮಾಡಿ. ಕ್ಯಾರೆಟ್ ಜ್ಯೂಸು, ಬೀಟ್ರೂಟ್ ಜ್ಯೂಸು ಇದನ್ನು ಕುಡಿಯೋದ್ರಿಂದ, ಬೂದು ಕುಂಬಳಕಾಯಿ ಜ್ಯೂಸು ಇದನ್ನು ಕುಡಿಯೋದ್ರಿಂದ ಕಣ್ಣಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಅಂತೂ ಕಣ್ಣಿಗೆ ಭಾಳ ಒಳ್ಳೆ ಸಂಜೀವಿನಿ ಔಷಧಿ ಅಂತ ಹೇಳ್ಬೋದು. ತ್ರಿಫಲಾ ಚೂರ್ಣ ಅಂತ ಬರುತ್ತೆ, ಕಣ್ಣಿಗೆ ಬಹಳ ಒಳ್ಳೆಯದು. ಆ ತ್ರಿಫಲಾ ಚೂರ್ಣವನ್ನು ಒಂದು ಅರ್ಧ ಚಮಚ ಅಥವಾ ಸಣ್ಣ ಮಕ್ಕಳಿದ್ರೆ ಕಾಲು ಚಮಚ ಜೇನಿಗೆ ಹಾಕಿ ಮಿಶ್ರಣ ಮಾಡಿ ತಿನ್ನೋದು ರಾತ್ರಿ. ಕಣ್ಣಿನ ಆರೋಗ್ಯಕ್ಕೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತದೆ. ಬರದಂತೆ ನೋಡ್ಕೊಳ್ಳೋದಿವೆಲ್ಲ. ಬಂದ ಮೇಲೆ ಅಕಸ್ಮಾತ್ ಕಣ್ಣಿಗೆ ಕೆಲವ್ರಿಗೆ ಜನರಿಗೆ ಪೊರೆ ಬಂದಿದೆ ಅಂತ ಹೇಳ್ತಾರೆ. ಅಂಥವ್ರು ಏನು ಮಾಡಬೇಕು, ಜೇನು, ಬೇವಿನ ಮರದಲ್ಲಿ ಇಟ್ಟಿರ್ತಕ್ಕಂಥ ಜೇನನ್ನು ತೆಗೆದು ಅದನ್ನೊಂದು 2 ಹನಿ ಕಣ್ಣಿಗೆ ಹಾಕಿದರೆ ಕಣ್ಣಿನ ಪೊರೆ ಕರಗ್ತದೆ. 1 ತಿಂಗಳು 2 ತಿಂಗಳು ಹಾಕಿದ್ರೆ ಸಾಕು. ಆಮೇಲೆ ಕೆಲವು ಜನರಿಗೆ ದೂರದೃಷ್ಟಿ, ಸಮೀಪ ದೃಷ್ಟಿ ದೋಷ, ಆಮೇಲೆ ಎರಳುಗೂಡತನ ಇವೆಲ್ಲ ಇರ್ತವೆ. ಅಂಥವ್ರು ಏನು ಮಾಡ್ಬೇಕಂದ್ರೆ ಈ ಕಿರುಕ್ ಸಾಲಿ ಸೊಪ್ಪು ಅಂತ ಕರೀತಾರೆ. ನಮ್ಮ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಚಿಲ್ಕರ್ವೆ ಅಂತ ಕೆಲವು ಜನ ಕರೀತಾರೆ ಇದನ್ನು. ಕೆಲವು ಜನ ಇದನ್ನು ಬೀದರು ಆ ಕಡೆಗೆಲ್ಲ ಸಣ್ಣೆಲೆ ತಪ್ಪಲ ಅಂತಲೂ ಕೂಡ ಕರೀತಾರೆ. ಇದನ್ನು ಒಂದು ಹಿಡಿ ತೆಗೆದುಕೊಂಡು ಜ್ಯೂಸ್ ಮಾಡಿ ಸೇವನೆ ಮಾಡೋದ್ರಿಂದ ದೂರದೃಷ್ಟಿ, ಸಮೀಪ ದೃಷ್ಟಿ ದೋಷದ ಸಮಸ್ಯೆಗಳು, ಹಲವಾರು ಕಣ್ಣಿನ ಆರೋಗ್ಯದ ಸಮಸ್ಯೆಗಳು ದೂರ ಆಗ್ತವೆ. ಇನ್ನು ಕಣ್ಣು ತುಂಬ ಕೆರೆತ ಬರ್ತದೆ, ನೋವು ಬರ್ತದೆ, ಉರಿ ಬರ್ತದೆ, ಕಣ್ಣು ತೆಗಿಲಿಕ್ಕೆ ಆಗ್ತಾ ಇಲ್ಲ, ತುಂಬ ಅಂದರೆ ತುಂಬ ಅಲರ್ಜಿ, ಕಣ್ಣಿನ ಅಲರ್ಜಿಗಳಿದ್ದಾವೆ. ಕೆಲವು ಜನ ಬೆಳಕಿಗೆ ಕಣ್ಣು ತೆಗಿಲಿಕ್ಕೆ ಆಗೋದಿಲ್ಲ, ತುಂಬ ನೀರು ಸೋರ್ತಾ ಇರ್ತದೆ. ಅಂಥವ್ರು ಏನು ಮಾಡ್ಬೇಕಂದ್ರೆ ಒಂದು ಅಲೋವೆರಾ ಜೆಲ್ಲನ್ನು ತೆಗಿಬೇಕು. ಅಂದರೆ ನ್ಯಾಚುರಲ್ ಆಗಿರೋದು, ಬಾಟ್ಲಲ್ಲಿ ಇರೋದಲ್ಲ. ಆ ಲೋಳೆ ಸರವನ್ನು ಕೊಯ್ಕೊಂಬಂದು ಅದ್ರ ಒಳಗಿರ್ತಕ್ಕಂಥ ಜೆಲ್ಲನ್ನು 4-5 ಚಮಚ ತೆಗೆದು ಅದನ್ನು ಬಟ್ಟೆಯಲ್ಲಿ ಹಿಂಗೆ ಉದ್ದಕ್ಕೆ ಹಾಕಬೇಕು. ಹಾಕಿ ಅದನ್ನು ಹಿಂಗೆ ಬಟ್ಟೆನ ಸುರುಳಿ ಮಾಡಬೇಕು. ಸುರುಳಿ ಮಾಡಿ ಅದನ್ನು ಕಣ್ಣಿಗೆ ಈ ರೀತಿ ಹಾಕ್ಬೇಕು, ಕಟ್ಟಬೇಕು. Eye pack, eye aloe vera pack ಆಗ್ತದೆ. ಅದನ್ನು ನೀವು ಕಣ್ಣಿಗೆ ಹಾಕಿ ಒಂದು 2-3 ತಾಸು ಬಿಟ್ಟು ತೆಗೆದು ಕಣ್ಣಿಗೆ ಕಣ್ಣು ತಣ್ಣೀರಿನಿಂದ ಸ್ವಲ್ಪ ವಾಶ್ ಮಾಡ್ಕೋಬೇಕು. ಇದಿಷ್ಟು ಮಾಡಿದ್ರೆ ಕಣ್ಣಿನ ರೆಡ್ನೆಸ್ಸು, ಕಣ್ಣು ಉರಿ, ಕಣ್ಣು ನೋವು, ಕಣ್ಣು ಸೋರೋದು, I strain, lazy ice ಅಂತ ಹೇಳ್ತಾರೆ, ಇವೆಲ್ಲ ದೂರ ಆಗ್ತದೆ. ಹೀಗೆ ಈ ಮನೆ ಮದ್ದನ್ನು ಮಾಡ್ಕೊಳ್ಳೋದು. ಜೊತೆಗೆ ತ್ರಿಫಲಾ ಘೃತ ಅಂತ ಸಿಗ್ತದೆ ಆಯುರ್ವೇದ ಅಂಗಡಿಗಳಲ್ಲಿ. ಅದನ್ನು ಸಣ್ಣ ಮಕ್ಕಳಾದರೆ ಅರ್ಧ ಚಮಚ, 1 ಚಮಚ, ದೊಡ್ಡವರಾದರೆ 2 ಚಮಚದವರೆಗೂ ಸೇವನೆ ಮಾಡೋದು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ. ಇದರಿಂದನೂ ಕೂಡ ಕಣ್ಣಿನ ರೋಗಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಕೆಲವೊಂದಿಷ್ಟು ಸಮಸ್ಯೆಗಳು ತುಂಬ ಕಠಿಣವಾಗಿದ್ದಾವಂದರೆ ನಾವು ಕಣ್ಣಿನ ಹಲವಾರು ರೋಗಗಳಿಗೆ ಒಂದು ಡ್ರಾಪ್ ಮಾಡಿದ್ದೇವೆ, ಸಂಜೀವಿನಿ ಔಷಧಿ ಅಂತಲೇ ಹೇಳ್ಬೋದು ಅದಕ್ಕೆ. ಕಣ್ಣಿಗೆ ಎಷ್ಟೋ ಜನರಿಗೆ ಕಣ್ಣು ಹೋದವ್ರಿಗೆ ಕಣ್ಣು ಬರ್ಸಿರ್ತಕ್ಕಂಥದ್ದು, ಭಾಳ ಜನ ಕೂಲಿ ಮಾಡ್ತಕ್ಕಂಥವ್ರು, ಆಟೋ ಡ್ರೈವರ್ಗಳು ತುಂಬ ಜನ ಅದನ್ನು ಬಳಸ್ತಾರೆ. ಭಾಳ ಒಳ್ಳೆ ಅದ್ರ ಬಗ್ಗೆ ಭಾಳ ಒಳ್ಳೆಯ ರಿಸಲ್ಟನ್ನು ಹೇಳ್ತಾರೆ. ನಮ್ಗೆ ಭಾಳ ಖುಷಿಯಾಗುತ್ತೆ ಆ ಡ್ರಾಪನ್ನು. ಹಲವಾರು ಪ್ರತಿಶತ ಕಣ್ಣಿನ ಒಂದು 90% ರೋಗಗಳು ಅದರಲ್ಲಿ ಗುಣ ಆಗಿರೋದನ್ನು ನಾವು ಕಂಡಿದ್ದೇವೆ. ಈ ರೆಟಿನಲ್ ಪಿಗ್ಮೆಂಟೋಸಾ ಇಂಥ ಸಮಸ್ಯೆಗಳು ಅವು ಅದರಲ್ಲಿ ತುಂಬ ಕಡಿಮೆ, ರೇರ್ ಆಗಿ ಸುಧಾರಣೆ ಕಂಡಿದ್ದಾವೆ. ಉಳಿದಂತೆ ಹಲವಾರು ಸಮಸ್ಯೆಗಳು, ಈ ಪೊರೆ, ದೂರದೃಷ್ಟಿದೋಷ, ಸಮೀಪ ದೃಷ್ಟಿದೋಷ, ಇಂಥವೆಲ್ಲ ನರಗಳ ಸಮಸ್ಯೆಗಳು, ಕಣ್ಣಿನ ಆಪ್ಟಿಕ್ ನರ್ವ್ ಸಿಸ್ಟಮ್ಲಿ ತೊಂದರೆಗಳಾಗಿರ್ತವೆ, ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತಾರೆ. ಇಂಥವೆಲ್ಲ ಸಮಸ್ಯೆಗಳಿಗೆ ಅದರಲ್ಲಿ ನಾವು ಪರಿಹಾರವನ್ನು ಕಂಡಿದ್ದೇವೆ. ಭಾಳ ಒಳ್ಳೆಯ ಅದ್ಭುತ ರಿಸಲ್ಟ್. ಆ ಒಂದು ಡ್ರಾಪನ್ನು ಕೂಡ ತಾವು ಬಳಸ್ಕೋಬೋದು. ದಿವ್ಯ ನಯನ ಅಮೃತ ಅಂಥೇಳಿ ಅದರ ಒಂದು ಹೆಸರು. ಅದನ್ನು ನಮ್ಮ ಆಶ್ರಮಕ್ಕೆ ತಾವು ಸಂಪರ್ಕ ಮಾಡಿ ಅದನ್ನು ತಾವು ಬಳಸ್ಬೋದು. ಇಲ್ಲಾಂದರೆ ಅದರ ಜೊತೆ ಕೆಲವೊಂದಿಷ್ಟು ಔಷಧಿಗಳನ್ನು ನಾವು ಕೊಡ್ತೇವೆ. ಸಪ್ತಾಮೃತ ಲೋಹ, ಹಾಗೆ ದಿವ್ಯ ನಯನಾಮೃತ ಘೃತ ಅಂತ ಮಾಡಿದ್ದೇವೆ, ಅದನ್ನು ಸೇವನೆ ಮಾಡೋದು. ಇವೆಲ್ಲವನ್ನು ಅದರ ಜೊತೆಗೆ ಸೇವನೆ ಮಾಡೋದ್ರ ಜೊತೆಗೆ ನಸ್ಯ ಬಿಂದು ಅಂತ ಕೊಡ್ತೇವೆ, ಮೂಗ್ಗೆ ಹಾಕೊಳ್ಳೋದು. ಅದು ಮೂಗ್ಗೆ ಹಾಕೊಂಡಾಗ ಆಪ್ಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗಿ ಆ ಸಮಸ್ಯೆಗಳಿಗೆ, ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದನ್ನು ಅದು ಮಾಡ್ತದೆ. ಹೀಗೆ ಇದರ ಪ್ರಯೋಗವನ್ನು ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಕಣ್ಣು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಗ. ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಕಣ್ಣಿನ ಸಮಸ್ಯೆ ಹೆಚ್ಚಾಗಿ ಬರೋ ರಿಸ್ಕ್ ಇರ್ತವೆ. ಅದಕ್ಕೆ ಡಯಾಬಿಟಿಸ್ ಇರೋರು ಅದನ್ನು ಆಹಾರದ ಮೂಲಕ, ಯೋಗದ ಮೂಲಕ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡೋದನ್ನು ನಾವು ರೂಢಿ ಮಾಡ್ಕೊಳ್ಬೇಕು. ಡಯಾಬಿಟಿಸನ್ನು ರಿವರ್ಸ್ ಮಾಡ್ಕೊಳ್ಬೋದು, ಡಯಾಬಿಟಿಸನ್ನು ನಿವಾರಣೆ ಮಾಡ್ಕೊಳ್ಬೋದು, BP ನಾವು ಮುಕ್ತರಾಗಿ ಬದುಕ್ಬೋದು. ಅದಕ್ಕೆ ಯೋಗ, ಆಯುರ್ವೇದವನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಭಾಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ನಮ್ಮ ಆಶ್ರಮದಲ್ಲಿ 5 ದಿನದ ವಿಶೇಷ ಯೋಗದ ಶಿಬಿರ, ಆಯುರ್ವೇದದ ಆ ಒಂದು ತರಬೇತಿಯ ಶಿಬಿರ ಇರ್ತದೆ. ಅಲ್ಲಿ ಆರೋಗ್ಯವಾಗಿ ಬದುಕಬೇಕಂದ್ರೆ ಯಾವ ಆಹಾರ ತಿನ್ನಬೇಕು, ಹೇಗೆ ಯೋಗ ಪ್ರಾಣಾಯಾಮ ಮಾಡಬೇಕಂತೆಲ್ಲ ಹೇಳ್ಕೊಡ್ತೇವೆ. ನಾವೇ ಖುದ್ದಾಗಿ ಆ ಶಿಬಿರದಲ್ಲಿ ಭಾಗವಹಿಸ್ತೇವೆ. ತಾವು ಆಸಕ್ತಿ ಇದ್ದರೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.